ಶ್ರೀ ಸೋಮೇಶ್ವರ ಜಾತ್ರಾ ಮಹೋತ್ಸವ ಗುಂಡೆಪಲ್ಲಿ ತಾಲೂಕ್ ಸೈಡಂ ಜಿಲ್ಲಾ ಕಲಬುರಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಎಲ್ಲಾ ಕಾರ್ಯಕ್ರಮಗಳನ್ನು ಜರುಗಿಸಿಕೊಂಡು ಬರುತ್ತಿರುವ ಶ್ರೀ ಪರಮ ಪೂಜ್ಯ ಶ್ರೀ ಶಿವಶಿದ್ದ ಸೋಮೇಶ್ವರ ಶಿವಾಚಾರ್ಯರು ಮಹಾಸ್ವಾಮಿಗಳು ಅವರ ಒಂದು ಅಮೃತವಾಣಿಯಿಂದ ಈ ಜಾತ್ರೆಯಲ್ಲಿ ಬರುವಂತಹ ಸಕಲ ಕಾರ್ಯಕ್ರಮಗಳು ಅತ್ಯುನ್ನತ ವಿಜೃಂಭಣೆಯಿಂದ ಜರುಗಿಸಲಾಗುವುದು ಶ್ರೀ ಶಿವಾಚಾರ್ಯ ಶ್ರೀಗಳ ಅಮೃತವಾಣಿಯಿಂದ ಈ ಜಾತ್ರೆಯ ಒಂದು ಕಾರ್ಯಕ್ರಮಗಳನ್ನು ಕೇಳೋಣ ಬನ್ನಿ ತ್ರೈಲೋಕ್ಯ ಸಂಪದ ಸಮುಲ್ಲೇಖ ನಮಿತೆ ಸಚಿದಾನಂದ ರೂಪಾಯ ಶಿವಾಯ ಪ್ರತಿ ನಮಃ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಸುಕ್ಷೇತ್ರ ಗುಡೆಪಲ್ಲಿಕೆ ಕುದೇದ ಶ್ರೀ ಸೋಮೇಶ್ವರ ದೇವರ ಜಾತ್ರಾ ಮಹೋತ್ಸವ ದಿನಾಂಕ ಇಪ್ಪತ್ತೊಂದು ಎರಡು ಇಪ್ಪತ್ತು ಇಪ್ಪತ್ತೈದು ಶುಕ್ರವಾರ ಶ್ರೀ ಸೋಮೇಶ್ವರ ದೇವರಿಗೆ ಬೆಳಗ್ಗೆ ಎಂಟು ಗಂಟೆಗೆ ರುದ್ರಾಭಿಷೇಕ ಸಹಸ್ರ ಬಿಲ್ವಾರ್ಚನೆ ತದನಂತರ ಒಂಬತ್ತು ಗಂಟೆಗೆ ಮಹಾರುದ್ರ ಹೋಮ ಹನ್ನೊಂದು ಗಂಟೆಗೆ ಮಹಾಪ್ರಸಾದ ಎರಡು ಗಂಟೆಯಿಂದ ಶ್ರೀ ಈ ಸುತ್ತಮುತ್ತಲಿನ ಶಾಲಾ ಮಕ್ಕಳಿಂದ ಸಂಸ್ಕೃತ ಕಾರ್ಯಕ್ರಮ ಎರಡು ಗಂಟೆಗೆ ಕೈ ಪ್ರಾರಂಭ ಮತ್ತು ನಾಲ್ಕು ಗಂಟೆಯಿಂದ ಸೋಮೇಶ್ವರ ದೇವರ ಪಲ್ಲಕ್ಕಿ ಉತ್ಸವ ಜಗದ್ಗುರು ರೇಣುಕಾಚಾರ್ಯರ ಭಾವಚಿತ್ರದೊಂದಿಗೆ ಮೆರವಣಿಗೆ ಸಕಲ ವ್ಯಾದ್ಯ ಮೇಳಗಳೊಂದಿಗೆ ಮತ್ತು ಪುರಂತ ಸೇವೆಯೊಂದಿಗೆ ಜರುಗುವುದು ಸಂಜೆ ಐದು ಗಂಟೆಗೆ ವಿವಿಧ ವಿವಿಧ ಕ್ಷೇತ್ರದಲ್ಲಿ ಸಾಧನ ಗೈದವರಿಗೆ ಪ್ರಶಸ್ತಿ ಪ್ರದಾನದೊಂದಿಗೆ ಮತ್ತು ಸತ್ಕಾರ ಸಂಜೆ ಆರು ಗಂಟೆಗೆ ಧರ್ಮಸಭೆ ಮತ್ತು ಪೂಜ್ಯ ಶ್ರೀಗಳ ತುಲಭಾರ ಕಾರ್ಯಕ್ರಮ ಈ ಧರ್ಮಸಭೆಗೆ ತಾಲೂಕಿನ ವಿವಿಧ ವಿವಿಧ ಮಠಾಧೀಶರು ರಾಜಕೀಯ ಧುರೀಣರು ಶ್ರೀಮಠದ ಭಕ್ತಾದಿಗಳು ಎಲ್ಲ ಸುತ್ತಮುತ್ತಲಿನ ಗ್ರಾಮದಿಂದ ಬಂದಂಥ ಭಕ್ತಾದಿಗಳ ಜೊತೆಯಲ್ಲಿ ಸಂಜೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಪೂಜ್ಯರ ಹನ್ನೆರಡನೇ ತುಲಭಾರ ಕಾರ್ಯಕ್ರಮ ನೆರವೇರುವುದು ಶಿವಕುಮಾರ್ ತೆಲುಕುರ್ ಪ್ರಥಮ ದರ್ಜೆ ಗುತ್ತೇದಾರರು ಇವರ ಸಹ ಪರಿವಾರ ಪೂಜ್ಯ ಶ್ರೀಗಳಿಗೆ ತುಲಬಾರ ಕಾರ್ಯಕ್ರಮ ನಡೆಸಿಕೊಡುವರು ಮತ್ತು ರಾತ್ರಿ ಹತ್ತು ಗಂಟೆಗೆ ವಿವಿಧ ವಿವಿಧ ಗ್ರಾಮದಿಂದ ಬಂದಂತ ಸದ್ಭಕ್ತರಿಂದ ಭಜನೆ ಕಾರ್ಯಕ್ರಮ ನೆರವೇರುವುದು ಅದರ ಜೊತೆಯಲ್ಲಿ ಕಾರ್ಯಕ್ರಮ ಸಂಪನ್ನಗೊಳ್ಳುವುದೆಂದು ಈ ಶ್ರೀಮಠದ ಆ ಕಾರ್ಯಕ್ರಮಕ್ಕೆ ಧರ್ಮದ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸುತ್ತಾ ಸರ್ವರಿಗೆ ಮಂಗಲವಾಗಿದೆ